ನನ್ನ ಹೆಸರು ವಿಶ್ವ ಶ್ರೀಧರ್ ದೇ, ಸಂಕೇತ ಕಿರಿಯ ಪ್ರಾಥಮಿಕ ಶಾಲೆ ಮಾಶ.
ನಮ್ಮ ಊರು?
ಮಾಷ.
ನಮ್ಮ ತಾಲೂಕು?
ಅಫ್ಜಲ್ಪುರ್.
ನಮ್ಮ ಜಿಲ್ಲೆ?
ಕಲಬುರಗಿ.
ನಮ್ಮ ರಾಜ್ಯ?
ಕರ್ನಾಟಕ.
ನಮ್ಮ ದೇಶ?
ಭಾರತ.
ನಮ್ಮ ರಾಜ್ಯದ ರಾಜಧಾನಿ?
ಬೆಂಗಳೂರು.
ನಮ್ಮ ದೇಶದ ರಾಜಧಾನಿ?
ನವದೆಹಲಿ.
ನಮ್ಮ ರಾಷ್ಟ್ರೀಯ ಪ್ರಾಣಿ?
ಹುಲಿ.
ನಮ್ಮ ರಾಷ್ಟ್ರೀಯ ಪಕ್ಷಿ?
ನವಿಲು.
ನಮ್ಮ ರಾಷ್ಟ್ರೀಯ ಹೂ?
ಕಮಲ.
ನಮ್ಮ ರಾಷ್ಟ್ರೀಯ ಮರ?
ಆಲಮರ.
ನಮ್ಮ ರಾಷ್ಟ್ರೀಯ ನಾಣ್ಯ?
ರೂಪಾಯಿ.
ನಮ್ಮ ರಾಷ್ಟ್ರೀಯ ಹಣ್ಣು?
ಮಾವಿನ ಹಣ್ಣು.
ನಮ್ಮ ರಾಷ್ಟ್ರೀಯ ತರಕಾರಿ?
ಕುಂಬಳಕಾಯಿ.
ಮುಖ್ಯಮಂತ್ರಿ?
ಸಿದ್ದರಾಮಯ್ಯ.
ಪ್ರಧಾನಮಂತ್ರಿ?
ನರೇಂದ್ರ ಮೋದಿ.
ನಮ್ಮ ರಾಷ್ಟ್ರಪತಿ ಯಾರು?
ದ್ರೌಪದಿ ಮುರ್ಮು.
ನಮ್ಮ ರಾಷ್ಟ್ರೀಯ ಧ್ವಜ?
ತ್ರಿವರ್ಣ ಧ್ವಜ.
ರಾಷ್ಟ್ರೀಯ ಧ್ವಜದಲ್ಲಿ ಎಷ್ಟು ಬಣ್ಣಗಳು?
ಮೂರು.
ಅವು ಯಾವುವು?
ಕೆಸರು, ಬಿಳಿ, ಹಸಿರು.
ತ್ರಿವರ್ಣ ಧ್ವಜದಲ್ಲಿರುವ ಚಕ್ರದ ಹೆಸರು ಚಕ್ರ ಹೆಸರೇನು?
ಅಶೋಕ ಚಕ್ರ.
ಚ ಅಶೋಕ ಚಕ್ರದಲ್ಲಿ ಗೆರೆಗಳೆಷ್ಟು?
ಇಪ್ಪತ್ನಾಲ್ಕು.
ಚಕ್ರದ ಬಣ್ಣ ಯಾವುದು?
ನೀಲಿ.
ರಾಷ್ಟ್ರೀಯ ಲಾಂಛನ ಯಾವುದು?
ನಾಲ್ಕು ಮುಖ ಸಿಂಹ.
ನಾ ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು?
ಎರಡುನೂರ ಆರು.
ಕರ್ನಾಟಕ ಯಾವ ಆಕಾರದಲ್ಲಿದೆ?
ಗೋಡಂಬಿ.
ಗುಮ್ಮಟಿ ನಗರ ಅಂತ ಯಾವ್ದು ಕರೀತಾರ?
ವಿಜಯಪುರ್.
ಮಂಡ್ಯ ಯಾವುದಕ್ಕೆ ಪ್ರಸಿದ್ಧ?
ಸಕ್ಕರೆ ನಾಡು.
ತೊಗರೆ ನಾಡಂತ ಎದಕ್ಕೆ ಕರೀತಾರ?
ಕಲ ಕಲಬುರಗಿ.
ಗೋಧಿ ಕಣಜ ಅಂತ ಎದಕ್ಕೆ ಕರೀತಾರ?
ಪಂಜಾಬ್.
ಭತ್ತದ ಕಣಜ ಅಂತ ಎದಕ್ಕೆ ಕರೀತಾರ?
ರಾಯಚೂರು.
ಸ್ವಾಮಿ ವಿವೇಕಾನಂದರ ಜನ್ಮದಿನ ಯಾವಾಗ?
ಜನವರಿ ಹನ್ನೆರಡು.
ಯೇಸು ಕ್ರಿಸ್ತನ ಜನ್ಮದಿನ ಯಾವಾಗ?
ಡಿಸೆಂಬರ್ ಇಪ್ಪತ್ತೈದು.
ಗಾಂಧಿ ಜಯಂತಿ ಯಾವಾಗ?
ಅಕ್ಟೋಬರ್ ಎರಡು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಯಾವಾಗ?
ಏಪ್ರಿಲ್ ಹದಿನಾಲ್ಕು.
ಸ್ವಾತಂತ್ರ್ಯ ಸಿಕ್ಕ ದಿನ?
ಆಗಸ್ಟ್ ಹದಿನೈದು.
ಭಾರತದ ಗಣರಾಜ್ಯೋತ್ಸವ?
ಜನವರಿ ಇಪ್ಪತ್ತಾರು.
ಕನ್ನಡ ರಾಜ್ಯೋತ್ಸವ?
ನವೆಂಬರ್ ಒಂದು.
ಮಕ್ಕಳ ದಿನಾಚರಣೆ?
ಜನ ನವೆಂಬರ್ ಹದಿನಾಲ್ಕು.
ಶಿಕ್ಷಕರ ದಿನಾಚರಣೆ?
ಸೆಪ್ಟೆಂಬರ್ ಐದು.
ರಾಷ್ಟ್ರಗೀತೆಯನ್ನು ಬರೆದವರು?
ರವೀಂದ್ರನಾಥ್ ಟ್ಯಾಗೂರ್.
ನಾಡಗೀತೆಯನ್ನು ಬರೆದವರು?
ಕುವೆಂಪು.
ವಂದೇ ಮಾತರಂ ಗೀತೆ ಬರೆದವರು?
ಬಂಕಿಂ ಚಂದ್ರ ಚಟರ್ಜಿ.
ಅತಿ ಹೆಚ್ಚು ಉಪ್ಪು ನೀರಿನ ಸರೋವರ ಯಾವುದು?
ಉಲಾರ್ ಸರೋವರ.